Hi friends, Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಕಳೆದ ಎರಡು ತಿಂಗಳು ಶಾಲಾ ಮಕ್ಕಳು ಬೇಸಿಗೆಯ ರಜೆಯ ಮೋಜಿನಲ್ಲಿದ್ದರು. ನಿನ್ನೆಯಿಂದ ಶಾಲಾ ಶೈಕ್ಷಣಿಕ ತರಗತಿ ಪ್ರಾರಂಭಗೊಂಡಿವೆ. ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ಎಷ್ಟು ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ಫ್ರೆಂಡ್ಸ್, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಮುಳ್ಳೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶುಕ್ರವಾರ ಶಾಲಾ ಪ್ರಾರಂಭೋತ್ಸವವನ್ನು ಅಕ್ಷರ ತೇರು ಕಾನ್ಸೆಪ್ಟ್ನಲ್ಲಿ ವಿಭಿನ್ನವಾಗಿ ಆಚರಿಸಲಾಯಿತು. ಶಾಲಾ ಶಿಕ್ಷಕರು ವಿದ್ಯಾರ್ಥಿಗಳನ್ನು ರೆಡ್ ಕಾರ್ಪೆಟ್ ಮೂಲಕ ಶಾಲೆಗೆ ಬರಮಾಡಿಕೊಂಡರು. ಫ್ರೆಂಡ್ಸ್, ಬನ್ನಿ ಈ ವಿಡಿಯೋದ ಮೂಲಕ ಮುಳ್ಳೂರು ಶಾಲೆಯಲ್ಲಿ ನಡೆದ ಸ್ವಾಗತ ದಿನದ ಸಂಭ್ರಮವನ್ನು ವೀಕ್ಷಿಸೋಣ.
ಕಾಪಿ ಮತ್ತು ಪುಸ್ತಕವೆಲ್ಲ
ಶಾಲೆ ಕೊಡುವುದು ಶಾಲೆ ಕೊಡುವುದು
ನಿಮಗೆ ಶಿಕ್ಷಕರೇ ದಾರಿ.
ಮಕ್ಕಳಿಗೆ ಶಿಕ್ಷೆಯ ನೀಡೋದಿಲ್ಲ.
ಟನ್ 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 ಕೇಳಿ ಗಂಟೆ.
ಕ್ಷಣ ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಮನೆಯಿಂದ ಶಾಲೆಗೆ ಬಂದಂಥ ಮಗುವೆ, ಮನೆಯಿಂದ ಶಾಲೆಗೆ ಬಂದಂಥ ಮಗುವೆ, ಬೆಳಗು ಬೆಳಗು ಕನ್ನಡದ ಪ್ರಭೆ, ಬೆಳಗು ಬೆಳಗು ಕನ್ನಡದ ಪ್ರಭೆ.
ಶಾಲೆ ತೆರೆಯುತ್ತಿದೆ, ಮಕ್ಕಳ ಕರೆಯುತ್ತಿದೆ, ಬೇಜಾರು ಕಳೆದೋಯ್ತು, ಮತ್ತೆ ಸಂತಸ ಬಂದಾಯ್ತು, ವರ್ಷವೆಲ್ಲ ಶಾಲೆಗೆ ಇರಲಿ ಎಂದು.
ಶಾಲೆಗೆ ರಜೆ ಇದ್ದಾಗ ನಾನು ಕೊಡಗರಹಳ್ಳಿ ಮತ್ತು ಅಜ್ಜಿ ಮನೆಗೆ ಪಕ್ಕದ ಮೈದಾನದಲ್ಲಿ ನನ್ನ ನನ್ನ ಅಣ್ಣ ಮತ್ತು ನನ್ನ ಸ್ನೇಹಿತರ ಜೊತೆಗೆ ಆಟ ಆಡುತ್ತಿದ್ದೆ. ಶಾಲೆಗೆ ತುಂಬ ತುಂಬ ದಿನ ರಜೆ ಇದ್ದ ಕಾರಣ ನನಗೆ ಬೇಜಾರಾಗಿತ್ತು. ಈಗ ಮತ್ತೆ ಶಾಲೆ ಶುರುವಾಗಿದೆ, ನನಗೆ ತುಂಬ ಖುಷಿಯಾಗಿದೆ. ನನ್ನನ್ನು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಕಿರೀಟ ಕೊಟ್ಟು, ಹೂಗುಚ್ಛ ನೀಡಿ, welcome back badge ಕೊಟ್ಟು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ನನಗೆ ನನ್ನ ಫ್ರೆಂಡ್ಸ್ನೆಲ್ಲ ನೋಡಿದಾಗ ಖುಷಿ ಆಯ್ತಿದೆ.
ನಾನು ಇವತ್ತು ಈ ಸ್ಕೂಲಿಗೆ ಸೇರಿದೆ, ನನಗೆ ತುಂಬ ಖುಷಿ ಆಯ್ತಿದೆ.
ಹಾಂ ಹಾಂ.
ನಾನು ಈ ಸ್ಕೂಲಿಗೆ ಇಲ್ಲೇ ಓದ್ತೀನಿ. ರಜೆಯಲ್ಲಿ ರಜೆಯಲ್ಲಿ ನಾವು ಮನೆಯಲ್ಲಿ ಆಟವಾಡುತ್ತಿದ್ದೆವು. ದೂರದ ಊರಿಗೆ ಊರಿಗೆ ಹೋಗಿ ಬಂದೆವು. ರಜೆ ರಜೆ ದಿನಗಳು ಹೆಚ್ಚು ಇರು ಇದ್ದರಿಂದ ಯಾವಾಗ ಶಾಲೆ ಪ್ರಾರಂಭವಾಗುತ್ತೆ ಎಂದು ಕುತೂಹಲದಿಂದ ಕಾಯುತ್ತಿದ್ದೆವು. ಪ್ರ ಶಾಲೆ ಪ್ರಾರ ಶಾಲೆ ಪ್ರಾರಂಭವಾಯಿತು. ಶಿಕ್ಷಕರು ಸಾಕಷ್ಟು ತಯಾರಿ ಮಾ ಸಾಕಷ್ಟು ತಯಾರಿ ನಡೆಸಿ ನಮ್ಮನ್ನು ಆತ್ಮೀ ಆತ್ಮೀಯವಾಗಿ ಶಾಲೆಗೆ ಸ್ವಾಗತಿಸಿ ಸ್ವಾಗತಿಸಿದರು. ನನಗಂತೂ ನನಗಂತೂ ಶಾಲೆ ಆರಂಭವಾಗಿದ್ದು ತುಂಬ ಖುಷಿಯಾಯಿತು. ಧನ್ಯವಾದಗಳು.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು, ಆ, ಇಲ್ಲಿ ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಆ, ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಆ ವಿದ್ಯಾರ್ಥಿಗಳು ಲವಲವಿಕೆಯಿಂದ ಶಾಲೆಗೆ ಬರುವ ಹಾಗೆ ಮಾಡಲಿಕ್ಕೆ ಇಂದು ವಿದ್ಯಾರ್ಥಿಗಳಿಗೆ ಏನು ಕಿರೀಟ ಧಾರಣೆ ಮಾಡಿ, ಆನಂತರ ಅವರಿಗೆ ಆ, ಏನು ಹೂಗುಚ್ಛ ನೀಡಿ, welcome back ಏನು ಫಲಕವನ್ನು ಧರಿಸಿ, ಅವರಿಗೆ ಬ್ಯಾಡ್ಜನ್ನು ಹಾಕಿ, ಆನಂತರ ಅವರಿಗೆ ಸಿಹಿ ನೀಡಿ ಇಂದು ಶಾಲೆಗೆ ಆ, ಅವ್ರನ್ನ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಮಕ್ಕಳು ಖುಷಿ ಖುಷಿಯಿಂದ ಶಾಲೆಗೆ ಬರಲಿಕ್ಕೆ ಅನುಕೂಲ ಆಗುವಂತೆ ಆ, ಈ ರೀತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದೇ ರೀತಿ ಆ, ಮಕ್ಕಳಲ್ಲಿ ಅಕ್ಷರ ಜ್ಞಾನದ ಬಗ್ಗೆ ಮತ್ತು ಗ್ರಾಮಸ್ಥರಲ್ಲಿ ಆ, ಶಿಕ್ಷಣದ ಬಗ್ಗೆ ಅರಿವು ಮೂಡಿಸಲು ಅಕ್ಷರ ತೇರನ್ನು ನಾವು ರೆಡಿ ಮಾಡಿದ್ವಿ. ಇದನ್ನು ವಿಶೇಷ ದಾಖಲಾತಿ ಆಂದೋಲನ ಕಾರ್ಯಕ್ರಮಕ್ಕೆ ಬಳಸಿಕೊಂಡು ಗ್ರಾಮಸ್ಥರಲ್ಲೂ ಕೂಡ ಆ, ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ವಿ.